ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ಗೆ ಸಂಬಂಧಿಸಿದ ಕೆಲವು ವಾಕ್ಯಗಳನ್ನು ನೋಡೋಣ ಸೊ ಇಲ್ಲಿ ಕ್ರಿಯೆ ಪ್ರೆಸೆಂಟಲ್ಲಿಯೂ ಕೂಡ ನಡೀತಾನೆ ಇರುತ್ತೆ ಸೊ ಇದರ ಸ್ಟ್ರಕ್ಚರ್ ಹೇಗಿದೆ ಅಂದರೆ ಸಬ್ಜೆಕ್ಟ್ ಪ್ಲಸ್ ಹೆಲ್ಪಿಂಗ್ ವರ್ಬ್ ಪ್ಲಸ್ ವರ್ಬ್ ಒನ್ ಐ ಎನ್ ಜಿ ಪ್ಲಸ್ ಆಬ್ಜೆಕ್ಟ್ ಸೊ ಎಕ್ಸಾಂಪಲ್ಸ್ ನೋಡೋಣ ಫಸ್ಟ್ ಸೆಂಟೆನ್ಸ್ ನಾನು ಕತೆ ಓದುತ್ತಿದ್ದೇನೆ ಐ ಆಮ್ ರೀಡಿಂಗ್ ಅ ಸ್ಟೋರಿ ಐ ಆಮ್ ರೀಡಿಂಗ್ ಅ ಸ್ಟೋರಿ ಅವಳು ನನಗೆ ಸಹಾಯ ಮಾಡುತ್ತಿದ್ದಾಳೆ ಶಿ ಈಸ್ ಅಸಿಸ್ಟಿಂಗ್ ಮಿ. ಶಿ ಈಸ್ ಅಸಿಸ್ಟಿಂಗ್ ಮೀ ಅವಳು ಕತೆ ಬರೆಯಲು ಪ್ರಯತ್ನಿಸುತ್ತಿದ್ದಾಳೆ ಶಿ ಈಸ್ ಟ್ರಾಯಿಂಗ್ ಟು ರೈಟ್ ಅ ಸ್ಟೋರಿ ಶಿ ಈಸ್ ಟ್ರಾಯಿಂಗ್ ಟು ರೈಟ್ ಅ ಸ್ಟೋರಿ ಅದು ಕೆಳಗೆ ಬೀಳುತ್ತಿದೆ ದ್ಯಾಟ್ ಈಸ್ ಫಾಲಿಂಗ್ ಡೌನ್ ದ್ಯಾಟ್ ಈಸ್ ಫಾಲಿಂಗ್ ಡೌನ್ ಅವನು ಹೆದರುತ್ತಿಲ್ಲ ಅವನು ಎದುರುತ್ತಿಲ್ಲ ಇ ಈಸ್ ನಾಟ್ ಫಿಯರಿಂಗ್ ಇ ಈಸ್ ನಾಟ್ ಫಿಯರಿಂಗ್ ಅವಳು ಹಾಡು ಆಡುತ್ತಿದ್ದಾಳೆ ಶಿ ಈಸ್ ಸಿಂಗಿಂಗ್ ಶಿ ಈಸ್ ಸಿಂಗಿಂಗ್ ಅನು ಮನೆ ಸ್ವಚ್ಛ ಮಾಡುತ್ತಿದ್ದಾಳೆ ಅನು ಈಸ್ ಕ್ಲೀನಿಂಗ್ ದ ಹೋಮ್ ಅನು ಈಸ್ ಕ್ಲೀನಿಂಗ್ ದ ಹೋಮ್ ನೀನು ಆಫೀಸಲ್ಲಿ ಕೆಲಸ ಮಾಡುತ್ತಿದ್ದೀಯಾ ಅಂತ ಪ್ರಶ್ನೆ ಮಾಡುವಾಗ ಆರ್ ಯು ವರ್ಕಿಂಗ್ ಇನ್ ಆಫೀಸ್ ಆರ್ ಯು ವರ್ಕಿಂಗ್ ಇನ್ ಆಫೀಸ್ ಅವನು ಇಂಗ್ಲೀಷ್ ಮಾತನಾಡುತ್ತಿದ್ದಾನೆ ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತನಾಡ್ತಿದ್ದಾನೆ ಅಂತ ಹೇಳುವಾಗ ಈಸ್ ಸ್ಪೀಕಿಂಗ್ ಇಂಗ್ಲೀಷ್ ಇ ಈಸ್ ಸ್ಪೀಕಿಂಗ್ ಇಂಗ್ಲೀಷ್ ನೀನು ಇಂಗ್ಲೀಷ್ ಕಲಿಯುತ್ತಿದ್ದೀಯಾ ಅಂತ ಕೇಳುವಾಗ ಆರ್ ಯು ಲರ್ನಿಂಗ್ ಇಂಗ್ಲೀಷ್ ಆರ್ ಯು ಲರ್ನಿಂಗ್ ಇಂಗ್ಲೀಷ್ ಅವನು ಗಾರ್ಡನ್ನಲ್ಲಿ ಆಡುತ್ತಿದ್ದಾನೆ ಈ ಈಸ್ ಪ್ಲೇಯಿಂಗ್ ಇನ್ ದ ಗಾರ್ಡನ್ ಈ ಈಸ್ ಪ್ಲೇಯಿಂಗ್ ಇನ್ ದ ಗಾರ್ಡನ್ ಅವಳು ಜೋರಾಗಿ ಕಿರುಚುತ್ತಿದ್ದಾಳೆ ಶಿ ಈಸ್ ಸ್ಕ್ರೀಮಿಂಗ್ ಲೌಡ್ಲಿ ಶಿ ಈಸ್ ಸ್ಕ್ರೀಮಿಂಗ್ ಲೌಡ್ಲಿ ಅವರು ಮೊಬೈಲ್ ಮಾರುತ್ತಿದ್ದಾರೆ ದೇ ಆರ್ ಸೆಲ್ಲಿಂಗ್ ಅ ಮೊಬೈಲ್ ದೇ ಆರ್ ಸೆಲ್ಲಿಂಗ್ ಅ ಮೊಬೈಲ್ ಅನೂಪ್ ಕಾರ್ ಖರೀದಿಸುತ್ತಿದ್ದಾನೆ ಅಂತ ಹೇಳುವಾಗ ಅನೂಪ್ ಈಸ್ ಬೈಯಿಂಗ್ ಅ ಕಾರ್ ಅನೂಪ್ ಈಸ್ ಬೈಯಿಂಗ್ ಅ ಕಾರ್ ನಾವು ತರಕಾರಿಗಳನ್ನು ತರುತ್ತಿದ್ದೇವೆ ವಿ ಆರ್ ಬ್ರಿಂಗಿಂಗ್ ದ ವೆಜಿಟೇಬಲ್ಸ್ ವಿ ಆರ್ ಬ್ರಿಂಗಿಂಗ್ ದ ವೆಜಿಟೇಬಲ್ಸ್ ಅವಳು ನನಗೆ ಮೆಸೇಜ್ ಕಳುಹಿಸುತ್ತಿದ್ದಾಳೆ ಶಿ ಈಸ್ ಸೆಂಡಿಂಗ್ ಅ ಮೆಸೇಜ್ ಟು ಮೀ ಶಿ ಈಸ್ ಸೆಂಡಿಂಗ್ ಅ ಮೆಸೇಜ್ ಟು ಮೀ ಅದು ಆರುತ್ತಿದೆ ದ್ಯಾಟ್ ಈಸ್ ಫ್ಲಯಿಂಗ್ ದ್ಯಾಟ್ ಈಸ್ ಫ್ಲೈಯಿಂಗ್ ಅವರು ಜನರಿಗೆ ಹಣ ಕೊಡುತ್ತಿದ್ದಾರೆ ದೇ ಆರ್ ಗಿವಿಂಗ್ ಅ ಮನಿ ಟು ಪೀಪಲ್ ದೇ ಆರ್ ಗಿವಿಂಗ್ ಅ ಮನಿ ಟು ಪೀಪಲ್ ನಾನು ಎಲ್ಲವನ್ನು ಮರೆಯುತ್ತಿದ್ದೇನೆ ನಾನು ಓದಿರೋದನ್ನೆಲ್ಲ ಮರಿತಾ ಇದ್ದೇನೆ ಅಂತ ಹೇಳುವಾಗ ಐ ಆಮ್ ಫಾರ್ ಗೆಟ್ಟಿಂಗ್ ಎವ್ರಿಥಿಂಗ್ ಐ ಆಮ್ ಫಾರ್ ಗೆಟ್ಟಿಂಗ್ ಎವ್ರಿಥಿಂಗ್ ನಾನು ಹಾಡನ್ನು ಕೇಳುತ್ತಿದ್ದೇನೆ ಆಲಿಸುತ್ತಿದ್ದೇನೆ ಐ ಆಮ್ ಲಿಸನಿಂಗ್ ಟು ಮ್ಯೂಸಿಕ್ ಐ ಆಮ್ ಲಿಸನಿಂಗ್ ು ಮ್ಯೂಸಿಕ್ ಅವಳು ತುಂಬ ಸೀನುತ್ತಿದ್ದಾಳೆ ಶಿ ಈಸ್ ಸ್ನೀಸಿಂಗ್ ಅ ಲಾಟ್ ಶಿ ಈಸ್ ಸ್ನೀಸಿಂಗ್ ಅ ಲಾಟ್ ಅವನು ಹೊಸ ಕಂಪನಿ ಶುರು ಮಾಡುತ್ತಿದ್ದಾನೆ ಅಥವಾ ಅವನು ಹೊಸ ಕಂಪನಿಯನ್ನು ಪ್ರಾರಂಭಿಸುತ್ತಿದ್ದಾನೆ ಅಂತ ಹೇಳುವಾಗ ಇ ಈಸ್ ಸ್ಟಾರ್ಟಿಂಗ್ ಅನ್ಯೂ ಕಂಪನಿ ಈ ಈಸ್ ಸ್ಟಾರ್ಟಿಂಗ್ ಅ ನ್ಯೂ ಕಂಪನಿ ನೀನು ನನ್ನ ಪುಸ್ತಕ ಕಳ್ಳತನ ಮಾಡುತ್ತಿದ್ದೀಯಾ ಅಂತ ಪ್ರಶ್ನೆ ಮಾಡುವಾಗ ಆರ್ ಯು ಸ್ಟೀಲಿಂಗ್ ಮೈ ಬುಕ್ ಆರ್ ಯು ಸ್ಟೀಲಿಂಗ್ ಮೈ ಬುಕ್ ಅವನು ನಿಮ್ಮ ಮೊಬೈಲ್ ಮುಟ್ಟುತ್ತಿದ್ದಾನೆ ಈ ಈಸ್ ಟಿಂಗ್ ಯುವರ್ ಮೊಬೈಲ್ ಈ ಈಸ್ ಟಿಂಗ್ ಯುವರ್ ಮೊಬೈಲ್ ನೀನು ನನ್ನ ನಂಬಿಕೆಯನ್ನು ಮುರಿಯುತ್ತಿದ್ದೀಯಾ ನನ್ನ ವಿಶ್ವಾಸವನ್ನು ಮುರಿಯುತ್ತಿದ್ದೀಯಾ ಅಂತ ಹೇಳುವಾಗ ಯು ಆರ್ ಬ್ರೇಕಿಂಗ್ ಮೈ ಟ್ರಸ್ಟ್ ಯು ಆರ್ ಬ್ರೇಕಿಂಗ್ ಮೈ ಟ್ರಸ್ಟ್ ಅವಳು ಈರುಳ್ಳಿ ಕತ್ತರಿಸುತ್ತಿದ್ದಾಳೆ ಶಿ ಈಸ್ ಕಟ್ಟಿಂಗ್ ದ ಆನಿಯನ್ ಶಿ ಈಸ್ ಕಟ್ಟಿಂಗ್ ದ ಆನಿಯನ್ ಅದು ಕಣ್ಮರೆಯಾಗುತ್ತಿದೆ ದ್ಯಾಟ್ ಈಸ್ ವ್ಯಾನಿಶಿಂಗ್ ದ್ಯಾಟ್ ಈಸ್ ವ್ಯಾನಿಶಿಂಗ್ ಅವರು ನನ್ನನ್ನು ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದ್ದಾರೆ ಅಂತ ಹೇಳುವಾಗ ದೇ ಆರ್ ಟ್ರೀಟಿಂಗ್ ಮೀ ಬ್ಯಾಡ್ ಅದು ಅವರ ಕಡೆಗೆ ತಿರುಗುತ್ತಿದೆ ದ್ಯಾಟ್ ಈಸ್ ಟರ್ನಿಂಗ್ ಟು ವರ್ಡ್ಸ್ ದೆಮ್ ದ್ಯಾಟ್ ಈಸ್ ಟರ್ನಿಂಗ್ ಟು ವರ್ಡ್ಸ್ ದೆಮ್ ಅವನು ನಿನ್ನ ಪೆನ್ ಉಪಯೋಗಿಸುತ್ತಿಲ್ಲ ಈ ಈಸ್ ನಾಟ್ ಯೂಸಿಂಗ್ ಯುವರ್ ಪೆನ್ ಈ ಈಸ್ ನಾಟ್ ಯೂಸಿಂಗ್ ಯುವರ್ ಪೆನ್ ಅವರು ದೇವಸ್ಥಾನಕ್ಕೆ ಭೇಟಿ ಕೊಡುತ್ತಿದ್ದಾರೆ ದೇ ಆರ್ ವಿಸಿಟಿಂಗ್ ಟು ಟೆಂಪಲ್ ದೇ ಆರ್ ವಿಸಿಟಿಂಗ್ ಟು ಟೆಂಪಲ್ ಅವಳು ನಿನಗಾಗಿ ಕಾಯುತ್ತಿದ್ದಾಳೆ ಶಿ ಈಸ್ ವೇಟಿಂಗ್ ಫಾರ್ ಯು ಶಿ ಈಸ್ ವೇಟಿಂಗ್ ಫಾರ್ ಯು ನೀನು ಬಟ್ಟೆ ತೊಳೆಯುತ್ತಿದ್ದೀಯಾ ಆರ್ ಯು ವಾಷಿಂಗ್ ದ ಕ್ಲಾತ್ಸ್ ಆರ್ ಯು ವಾಷಿಂಗ್ ದ ಕ್ಲಾತ್ಸ್ ಅವಳು ನೆಲದ ಮೇಲೆ ನೀರು ಚೆಲ್ಲುತ್ತಿದ್ದಾಳೆ She ಈಸ್ ಸ್ಪೆಲ್ಲಿಂಗ್ ದ ವಾಟರ್ ಆನ್ ದ ಫ್ಲೋರ್ ಶಿ ಈಸ್ ಸ್ಪೆಲ್ಲಿಂಗ್ ದ ವಾಟರ್ ಆನ್ ದ ಫ್ಲೋರ್ ನಾನು ಆಕಳಿಸುತ್ತಿದ್ದೇನೆ ಐ ಆಮ್ ಆನಿಂಗ್ ಐ ಆಮ್ ಆನಿಂಗ್ ಅವಳು ನನ್ನ ಮಾತನ್ನು ತಿರಸ್ಕರಿಸುತ್ತಿದ್ದಾಳೆ She is rejecting my words. She is rejecting my words. ನಮ್ಮ ತಂದೆ ನನಗೆ ಬೈಯುತ್ತಿದ್ದಾನೆ ಏನಾದರೂ ತಪ್ಪು ಮಾಡಿದಾಗ ನಮ್ಮ ತಂದೆ ನನಗೆ ಬೈತಿದ್ದಾನೆ ಅಂತ ಹೇಳುವಾಗ ಮೈ ಫಾದರ್ ಈಸ್ ಸ್ಕೋಲ್ಡಿಂಗ್ ಮೀ ಮೈ ಫಾದರ್ ಈಸ್ ಸ್ಕೋಲ್ಡಿಂಗ್ ಮೀ ನೀವು ಅಂಗಡಿ ತೆರೆಯುತ್ತಿದ್ದೀರಾ ಅಂತ ಕೇಳುವಾಗ ಆರ್ ಯು ಓಪನಿಂಗ್ ದ ಶಾಪ್ ಆರ್ ಯು ಓಪನಿಂಗ್ ದ ಶಾಪ್ ಅವರು ನಮ್ಮ ಮನೆಯಲ್ಲಿ ಇರುತ್ತಿದ್ದಾರೆ ಅಥವಾ ಉಳಿಯುತ್ತಿದ್ದಾರೆ ಅಂತ ಹೇಳುವಾಗ ದೇ ಆರ್ ಸ್ಟೇಯಿಂಗ್ ಇನ್ ಅವರ್ ಹೌಸ್ ದೇ ಆರ್ ಸ್ಟೇಯಿಂಗ್ ಇನ್ ಅವರ್ ಹೌಸ್ ನೀನು ದೇವರಲ್ಲಿ ಪ್ರಾರ್ಥಿಸುತ್ತಿಲ್ಲ ಯು ಆರ್ ನಾಟ್ ಪ್ರೇಯಿಂಗ್ ಇನ್ ಗಾಡ್ ಯು ಆರ್ ನಾಟ್ ಪ್ರೇಯಿಂಗ್ ಇನ್ ಗಾಡ್ ಅವಳು ನಿನ್ನ ಕೂದಲು ಎಳೆಯುತ್ತಿದ್ದಾಳೆ ಶಿ ಈಸ್ ಪುಲ್ಲಿಂಗ್ ಯುವರ್ ಹೇರ್ ಶಿ ಈಸ್ ಪುಲ್ಲಿಂಗ್ ಯುವರ್ ಹೇರ್ ನೀನು ನನಗೆ ಸುಳ್ಳು ಹೇಳುತ್ತಿದ್ದೀಯ ಆರ್ ಯು ಲಯಿಂಗ್ ಟು ಮಿ ಆರ್ ಯು ಲಯಿಂಗ್ ಟು ಮಿ ಅವನು ತನ್ನ ಕುಟುಂಬವನ್ನು ಪರಿಚಯಿಸುತ್ತಿದ್ದಾನೆ ಈ ಈಸ್ ಇಂಟ್ರೊಡ್ಯೂಸಿಂಗ್ ಹೀಸ್ ಫ್ಯಾಮಿಲಿ ಈ ಈಸ್ ಇಂಟ್ರೊಡ್ಯೂಸಿಂಗ್ ಹೀಸ್ ಫ್ಯಾಮಿಲಿ ಅದು ತುಂಬ ಉರಿಯುತ್ತಿದೆ ದ್ಯಾಟ್ ಈಸ್ ಫೈರಿಂಗ್ ಟೂ ಮಚ್ ದ್ಯಾಟ್ ಈಸ್ ಫೈರಿಂಗ್ ಟೂ ಮಚ್ ನೀವು ನಮ್ಮ ಆಟವನ್ನು ಹಾಳು ಮಾಡುತ್ತಿದ್ದೀರಾ ಯು ಆರ್ ಡೆಸ್ಟ್ರಾಯಿಂಗ್ ಅವರ್ ಗೇಮ್ ಯು ಆರ್ ಡೆಸ್ಟ್ರಾಯಿಂಗ್ ಅವರ್ ಗೇಮ್ ಅವರು ನಿಯಮಗಳನ್ನು ಬದಲಾಯಿಸುತ್ತಿದ್ದಾರೆ ದೇ ಆರ್ ಚೇಂಜಿಂಗ್ ದ ರೂಲ್ಸ್ ದೆ ಆರ್ ಚೇಂಜಿಂಗ್ ದ ರೂಲ್ಸ್ ನಾನು ನಿನಗಾಗಿ ಒಪ್ಪಿಕೊಳ್ಳುತ್ತಿದ್ದೇನೆ ಅದನ್ನು ನಿನಗಾಗಿ ಒಪ್ಪಿಕೊಳ್ಳುತ್ತಿದ್ದೇನೆ ಅಂತ ಹೇಳುವಾಗ ಐ ಆಮ್ ಅಗ್ರಿಂಗ್ ಫಾರ್ ಯು I am agreeing for you.